Koo Koo T V.
Shivani ಒಬ್ಬ ಸಾಧಾರಣವಾದ ಹುಡುಗಿ. ಅವಳು ಒಂದು ಮಧ್ಯಮ ವರ್ಗಕ್ಕೆ ಸೇರಿದವಳಾಗಿದ್ದಾಳೆ. ಶಿವಾನಿ ಈಗ ದೊಡ್ಡವಳಾಗಿದ್ದಾಳೆ. ಅದಕ್ಕೆ ಅವ್ರ ಮನೆಯವರು ಅವಳಿಗೆ ಹುಡುಗನ್ನ ಹುಡುಕ್ತಾ ಇದ್ದಾರೆ. ಈಗಂತೂ ನೀನು ಬೇಗ ನಮ್ಮಿಂದ ದೂರ ಆಗ್ತಿದೀಯ ಕಂದ. ಇಲ್ಲಮ್ಮ, ನನ್ ಮದ್ವೆ ಆದ್ಮೇಲ್ ಕೂಡ ನಾನ್ ಯಾವತ್ತೂ ಈ ಮನೆಯಿಂದ ದೂರ ಆಗಲ್ಲ. ಹಾ, ಮದ್ವೆ ಆದ್ಮೇಲೆ ನಾನು ನನ್ ಗಂಡನ್ ಮನೆಗ್ ಹೋಗ್ಬೇಕು. ಆದ್ರೆ ಅದ್ರರ್ಥ ನಾನ್ ಯಾವತ್ತೂ ನಿಮ್ಮನ್ ನೋಡೋದಕ್ಕೆ ಇಲ್ಲಿಗ್ ಬರ್ಬಾರ್ದು ಅಂತಿಲ್ವಲ್ಲ?
ನೀನ್ ಸರಿಯಾಗಿ ಹೇಳ್ದೆ ಮಗಳೇ. ಮದ್ವೆ ಆದ್ಮೇಲೂ ಕೂಡ ಮಗಳು ತಮ್ಮ ತಂದೆ ತಾಯಿಯಿಂದ ಯಾವತ್ತೂ ದೂರ ಆಗಲ್ಲ. ಅವಳು ಕೇವಲ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗ್ತಾಳಷ್ಟೇ. ನಮ್ಮ ಕಣ್ಣಿಗೆ ಕಾಣಿಸಿಲ್ಲ ಅಂದ ಮಾತ್ರಕ್ಕೆ ನಮ್ಮ ಮನ್ಸಿಂದ ದೂರ ಆಗ್ತಾರೆ ಅಂತ ಹೇಳಕ್ಕಾಗತ್ತಾ?
ಆ ಈಗ ಅಪ್ಪ ಸರಿಯಾಗ್ ಹೇಳಿದ್ರು ನೋಡಿ. ಅದೇನೇ ಆಗಿರ್ಲಿ, ಯಾರ್ ಕಣ್ಣಿಂದ ದೂರ ಆಗ್ತಾರೋ ಅವ್ರು ಮನ್ಸಿಂದ ಕೂಡ ನಿಧಾನ್ವಾಗ್ ದೂರ ಆಗ್ಬಿಡ್ತಾರೆ. ಇಲ್ಲ ಅಮ್ಮ, ನನ್ ಜೊತೆ ಈ ಥರ ಆಗೋದಿಲ್ಲ. ನೀನ್ ಹೇಳ್ತಿರೋದು ಬೇರೆ ಜನ್ರ ಜೊತೆ ಆಗ್ತಿರ್ಬೋದು. ನೀನ್ ನೋಡ್ತಿರು, ನಾನ್ ಎಷ್ಟೇ ತಿಂಗ್ಳು ನಿಮ್ ಕಣ್ಮುಂದೆ ಕಾಣಿಸ್ದೇ ಇದ್ರೂ ಕೂಡ ನೀವ್ ಯಾವಾಗ್ ನನ್ನನ್ನ ಮನ್ಸಿಂದ ನೆನಪ್ ಮಾಡ್ಕೋತೀರೋ ಆಗ ನಾನ್ ಕಣ್ಮುಂದೆ ಇರ್ತೀನಿ. ಹೀಗೆಲ್ಲ ಮಾತಾಡೋದ್ರಲ್ಲಿ ನೀವ್ ಅಪ್ಪ ಮಗಳು ಎತ್ತಿದ್ ಕೈ ನೋಡು. ನಿನ್ ಮದ್ವೆ ಆದ್ಮೇಲ್ ಕೂಡ ಆ ಭಗವಂತ ನಿಮ್ಮಿಬ್ಬರ್ ಈ ಪ್ರೀತಿನ ಹಾಗೇ ಇಟ್ಟಿರ್ಲಿ.
ಸರಿನಮ್ಮ, ನನಗೀಗ ತಿಂಡಿ ಕೊಟ್ಟು ಕಳಿಸ್ತೀಯಾ? ಶಿವಾನಿಗೆ ಒಂದು ಸಂಬಂಧ ಕೇಳ್ಕೊಂಡ್ ಬಂದಿದೆ. ಇವತ್ತೇ ನಾನು ಹುಡುಗನ ಕಡೆಯವ್ರನ್ನ ಭೇಟಿ ಮಾಡಕ್ ಹೋಗ್ಬೇಕು.
ಸರಿ, ನೀವ್ ಹೋಗಿ ಕೈಕಾಲ್ ಮುಖ ತೊಳ್ಕೊಂಡ್ ಬನ್ನಿ, ನಾನ್ ನಿಮ್ಗೋಸ್ಕರ ಟಿಫನ್ ರೆಡಿ ಮಾಡ್ತೀನಿ. ಶಿವಾನಿ ಅವರಪ್ಪ ಕೈ ತೊಳೆಯೋದಕ್ಕೆ ಅಂತ ಹೋಗ್ತಾರೆ. ಮತ್ತೆ ಶಿವಾನಿ ಅವರಮ್ಮ ಅವ್ರಿಗೆ ಟಿಫನ್ ರೆಡಿ ಮಾಡಕ್ ಹೋಗ್ತಾರೆ. ಮತ್ತೆ ಶಿವಾನಿ ಮನೆಯಲ್ಲಿರೋ ಚಿಕ್ಕ ಪೂಜಾ ಮಂದಿರಕ್ ಹೋಗ್ತಾಳೆ. ಹೇ ಕೃಷ್ಣ ಪರಮಾತ್ಮ, ನನ್ ಮದ್ವೆ ಯಾವ ಹುಡ್ಗನ್ ಜೊತೆ ಆದ್ರೂ ಕೂಡ ಅವನು ತುಂಬಾ ಒಳ್ಳೆಯವನಾಗಿರ್ಬೇಕು. ಮತ್ತೆ ಅವನು ಅವ್ರಪ್ಪ ಅಮ್ಮನ್ ಜೊತೆ ನನಗೆ ನಮ್ಮಪ್ಪ ಅಮ್ಮನ್ನು ನೋಡ್ಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಡೋಂಥವ್ನಾಗಿರ್ಬೇಕು. ನಿನಗೇ ಗೊತ್ತಿದೆಯಲ್ಲ ಭಗವಂತ, ನಾನ್ ಮದ್ವೆ ಮಾಡ್ಕೊಂಡ್ಮೇಲೆ ನಮ್ಮ ಅಪ್ಪ ಅಮ್ಮ ಇಬ್ರು ತುಂಬಾ ಒಂಟಿ ಆಗ್ಬಿಡ್ತಾರೆ. ಇಲ್ಲಿ ಶಿವಾನಿ ಕೃಷ್ಣನ ಹತ್ರ ಪ್ರಾರ್ಥನೆ ಮಾಡ್ತಾ ಇರ್ತಾಳೆ. ಅಲ್ಲಿ ಅವ್ರಪ್ಪ ಇನ್ನೊಂದ್ ಕಡೆ ಟಿಫನ್ ಮುಗ್ಸಿ ಆ ಹುಡುಗನ್ನ ಭೇಟಿ ಮಾಡಕ್ಕೆಂತ ಹೊರಟ್ಬಿಡ್ತಾರೆ. ಹುಡುಗನ್ ಮನೆ ತಲುಪಿದ ತಕ್ಷಣ ಶಿವಾನಿ ಅವರಪ್ಪನ್ಗೆ ಈ ವಿಷ್ಯ ತಿಳಿಯುತ್ತೆ. ಯಾವ ಪರಿಸ್ಥಿತಿ ಅವ್ರ ಮನೇಲಿದ್ಯೋ ಅದೇ ಪರಿಸ್ಥಿತಿ ಇವ್ರ ಮನೇಲೂ ಕೂಡ ಇದೆ.
ನಮಸ್ತೆ ಸರ್, ನನ್ನ ಹೆಸರು ಅತುಲ್ ಅಂತ. ನಮಸ್ತೆ ಅಪ್ಪ, ಹೇಗಿದ್ಯಾ ನೀನು? ಹಾ, ನಾನು ಚೆನ್ನಾಗಿದ್ದೀನಿ. ನೋಡಪ್ಪ, ನಾನು ಈ ಮದ್ವೆ ವಿಷಯ ಮಾತಾಡೋಕ್ಕೂ ಮುಂಚೆ ನಿನಗೆ ಈ ವಿಷಯ ಒಂದು ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ. ನಾವು ತುಂಬಾ ಬಡವರು. ಒಂದ್ ವೇಳೆ ನಿನಗೆ ನನ್ನ ಮಗಳ ಜೊತೆಗೆ ವರದಕ್ಷಿಣೆ ಕೂಡ ಬೇಕು ಅಂದ್ರೆ ನೀನು ಮೊದ್ಲೇ ಹೇಳಪ್ಪ.
ಇದ್ ನೀವ್ ಏನ್ ಮಾತಾಡ್ತಾ ಇದ್ದೀರಾ? ನಾನು ನಿಮ್ ಥರನೇ ಬಡತನದಿಂದ ಬೆಳೆದಿರೋನು. ಮನೇಲಿ ನಮ್ಮಮ್ಮ ಇರ್ತಾರೆ, ಮತ್ತೆ ನಾನು ಕೆಲ್ಸದ ವಿಷಯವಾಗಿ ಹೆಚ್ಚು ದಿನ ಸಿಟಿಯಲ್ಲೇ ಇರ್ತೀನಿ. ಅದಕ್ಕೆ ನಾನು ಎಂಥ ಹುಡುಗಿನ ಹುಡುಕ್ತಾ ಇದ್ದೀನಿ ಅಂದ್ರೆ, ಮದುವೆ ಆದ್ಮೇಲೆ ನನ್ನ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು. ನೋಡಪ್ಪ, ನಾನು ಇದುವರೆಗೂ ನನ್ನ ಮಗಳಿಗೆ ಯಾವುದೇ ರೀತಿ ಉಡುಗೊರೆ ಕೊಟ್ಟಿಲ್ಲ, ಆದ್ರೆ ಒಳ್ಳೆ ಸಂಸ್ಕಾರ ಕಲ್ಸ್ಕೊಟ್ಟಿದ್ದೀನಿ. ನನಗೂ ಕೂಡ ಅದ್ರ ಮೇಲೆ ನಂಬಿಕೆ ಇದೆ. ಉಡುಗೊರೆನ ಯಾವಾಗ ಬೇಕಾದ್ರೂ ಕೊಡ್ಬೋದು, ಆದ್ರೆ ಸಂಸ್ಕಾರ ಕಲ್ಸ್ಕೊಡೋದಕ್ಕೂ ಒಂದು ವಯಸ್ಸಿರುತ್ತೆ, ಮತ್ತೆ ಆ ವಯಸ್ಸು ಚಿಕ್ಕ ವಯಸ್ಸಲ್ಲಿರುತ್ತೆ. ಹಾ, ಸರಿಯಾಗಿ ಹೇಳಿದ್ರಿ ನೀವು. ನಮ್ಮಿಬ್ಬರ ವಿಚಾರಗಳು ತುಂಬಾ ಹೋಲಿಕೆ ಆಗ್ತಿದೆ ಅಪ್ಪ. ನೀವಿಬ್ರು ಒಂದ್ಸರಿ ಒಬ್ರನ್ನೊಬ್ರು ಇಷ್ಟಪಟ್ರೆ ಸಾಕು, ನಾನೀ ಸಂಬಂಧನ ಗಟ್ಟಿ ಮಾಡ್ತೀನಿ. ನೀವ್ ಹೇಳ್ದಾಗೆ ಆಗ್ಲಿ. ನಾನು ಯಾವಾಗಾದ್ರೂ ಒಂದಿನ ನಿಮ್ ಮಗಳನ್ನ ನೋಡಕ್ಕೆ ಅಂತ ಬರ್ತೀನಿ. ಹಾಗೆ ಯಾಕೆ ಹೇಳ್ತಿದ್ಯಾ? ಇವತ್ತೇ ಬರ್ಬೋದಲ್ಲ? ಹಾ, ಈಗ್ಲೇ ನೋಡ್ಬೇಕಾದ್ರೆ ಸರಿ, ಬನ್ನಿ ಹೋಗೋಣ. ನಾನು ಈಗ್ಲೂ ಬರೋದಕ್ಕೆ ತಯಾರಾಗಿದ್ದೀನಿ.
ಶಿವಾನಿ ಅವರಪ್ಪ ಅತುಲ್ನ ಕರ್ಕೊಂಡು ಅವ್ರ್ ಮನೆಗ್ ಬರ್ತಾರೆ.
ಅಮ್ಮ ಮಗಳೇ ಶಿವಾನಿ, ಎಲ್ಲಿದ್ಯಾ ನೀನು? ನೋಡು ಮನೆಗೆ ಯಾರು ಬಂದಿದ್ದಾರೆ ಅಂತ.
ತನ್ನ ತಂದೆಯ ಧ್ವನಿಯನ್ನ ಕೇಳಿ ಶಿವಾನಿ ಆಚೆಗೆ ಬರ್ತಾಳೆ. ಶಿವಾನಿ ನೋಡೋದಕ್ಕೆ ತುಂಬಾನೇ ಸುಂದರವಾಗಿದ್ದಾಳೆ. ಅದಕ್ಕೆ ಅತುಲ್ ಅವಳನ್ನ ನೋಡಿದ ತಕ್ಷಣ ನೋಡ್ತಾ ಹಾಗೇ ನಿಂತ್ಬಿಡ್ತಾನೆ.
ಅಲ್ಲ, ನೀವಿಬ್ರು ಒಬ್ರನ್ನೊಬ್ರು ನೋಡ್ಕೊಂಡು ಹೀಗೆ ನಿಂತ್ಬಿಡ್ತೀರಾ ಇಲ್ಲ ಏನಾದ್ರೂ ಮಾತಾಡ್ತೀರಾ?
ತನ್ ತಂದೆ ಆಡಿದ ಈ ಮಾತನ್ನ ಕೇಳಿ ಶಿವಾನಿಗೆ ನಾಚಿಕೆ ಆಗತ್ತೆ. ನಾನ್ ಹೋಗಿ ನೀರ್ ತಗೊಂಡ್ ಬರ್ತೀನಿ ಅಪ್ಪ. ಶಿವಾನಿ ಮತ್ತೆ ಅತುಲ್ ಒಬ್ಬರ್ನೊಬ್ರು ಇಷ್ಟಪಡ್ತಾರೆ. ಹಾಗಾಗಿ ಈ ಸಂಬಂಧ ಗಟ್ಟಿ ಆಗತ್ತೆ. ಬಾಳ ಬೇಗ ಮದ್ವೆಯ ಮುಹೂರ್ತ ಕೂಡ ಸಿಗತ್ತೆ ಮತ್ತೆ ಸ್ವಲ್ಪ ದಿನದಲ್ಲೇ ಮದ್ವೆ ಕೂಡ ಆಗತ್ತೆ. ಮದ್ವೆ ಆದ ಸ್ವಲ್ಪ ದಿನದಲ್ಲೇ ಅತುಲ್ ಕೆಲ್ಸಕ್ಕೋಸ್ಕರ ಅಂತ ಸಿಟಿಗ್ ಬಂದ್ಬಿಡ್ತಾನೆ. ಮತ್ತೆ ಶಿವಾನಿ ತನ್ ಗಂಡನ್ ಮನೇಲಿ ಅತ್ತೆ ಸೇವೆ ಮಾಡ್ಕೊಂಡು ಇರ್ತಾಳೆ. ಒಂದೊಂದ್ಸಲ ಅಂತೂ ನನಗ್ ನಂಬೋದಕ್ಕೆ ಆಗೋದಿಲ್ಲ, ನನ್ನ ಮಗ ಎಂತ ಸೊಸೆನ್ ತಂದಿದ್ದಾನೆ ಅಂತ. ನೀವ್ ಯಾಕ್ ಈ ಥರ ಹೇಳ್ತಿದ್ದೀರಾ ಅತ್ತೆ? ನಾನು ಈಗಿನ್ ಕಾಲದ ಹುಡ್ಗಿಯರ್ನ ನೋಡ್ಕೊಂಡು ಹೇಳ್ತಿದ್ದೀನಮ್ಮ. ಅವ್ರುಗಳ್ ಜೊತೆ ನಾನು ನಿನ್ನನ್ನ ಹೋಲಿಸ್ಕೊಂಡ್ ನೋಡ್ದಾಗ ನನ್ ಮಗನ್ ಸೆಲೆಕ್ಷನ್ ಬಗ್ಗೆ ತುಂಬಾ ಹೆಮ್ಮೆ ಅನ್ಸತ್ತೆ. ಶಿವಾನಿ ಜೀವನ್ದಲ್ಲಿ ಎಲ್ಲ ಸರಿಯಾಗ್ ನಡೀತಾ ಇತ್ತು. ಮದ್ವೆ ಆದ್ಮೇಲ್ ಕೂಡ ಅವಳು ಪ್ರತಿದಿನ ಗಂಟೆಗಟ್ಲೆ ಅವ್ರ ಅಪ್ಪ ಅಮ್ಮ ಜೊತೆ ಮಾತಾಡ್ತಾ ಇದ್ಲು. ಮತ್ತೆ ಯಾವಾಗ ಅವಕಾಶ ಸಿಕ್ಕಿದ್ರೂ ಅವ್ರನ್ನ ನೋಡೋದಕ್ಕೆ ಹೋಗ್ತಾ ಇದ್ಲು. ದೀಪಾವಳಿ ಹಬ್ಬ ಬರ್ತಾ ಇದೆ. ನಮ್ ಮೊದಲ್ನೇ ದೀಪಾವಳಿನ ನಮ್ ತವ್ರ್ಮನೇಲಿ ಮಾಡಕ್ ಹೋಗ್ಬೋದಾ? ಅಯ್ಯೋ, ಇದ್ರಲ್ಲಿ ಕೇಳೋ ಅಂಥದ್ ಏನಿದೆ ಮಗಳೇ? ಒಂದು ವಿಷ್ಯ ಮಾತ್ರ ನಾನ್ ನಿನ್ಗ್ ಹೇಳ್ಬೇಕು. ಹಾ, ಅದೇನು ಅಂತ ಹೇಳಿ. ನಾನು ಇಲ್ಲಿದ್ದು ಇದ್ದು ತುಂಬಾ ಬೋರ್ ಆಗಿದ್ದೀನಿ. ಈ ಸಾರಿ ದೀಪಾವಳಿನ ನಾನು ನಿನ್ ಜೊತೆ ನಿಮ್ಮ ಅಪ್ಪ ಅಮ್ಮನ್ ಮನೇಲಿ ಆಚರಿಸ್ಬೋದಾ? ಅಯ್ಯೋ, ಇದು ಕೇಳೋ ಅಂಥ ಮಾತಾ ಅತ್ತೆ? ಇದು ಹೇಳೋ ಅಂಥ ಮಾತು. ನೀವ್ ಖಂಡಿತ ನನ್ ಜೊತೆ ಬರ್ಬೇಕು.
ಶಿವಾನಿ ತನ್ನ ಅತ್ತೆನ ಕರ್ಕೊಂಡು ತನ್ ತವ್ರ್ ಮನೆಗೆ ಬಂದ್ಬಿಡ್ತಾಳೆ. ಮನೆಯವರೆಲ್ಲ ಸೇರ್ಕೊಂಡು ತುಂಬಾ ವಿಜೃಂಭಣೆಯಿಂದ ದೀಪಾವಳಿ ಹಬ್ಬನ ಆಚರಿಸ್ತಾರೆ. ಎಲ್ರೂ ಖುಷಿಯಿಂದ ಇರ್ತಾರೆ. ಆಗ ಇದ್ದಕ್ಕಿದ್ದಾಗೆ ಒಂದು ಫೋನ್ ಬರುತ್ತೆ. ಅದ್ರಲ್ಲಿ ಕೆಟ್ಟ ಸುದ್ದಿ ಇರುತ್ತೆ. ಅವಳ ಗಂಡನ್ಗೆ ಆಕ್ಸಿಡೆಂಟ್ ಆಗಿರತ್ತೆ. ಈ ವಿಷ್ಯನ ಕೇಳಿ ಶಿವಾನಿ ಜೋರ್ ಜೋರಾಗಿ ಅಳಕ್ ಶುರು ಮಾಡ್ತಾಳೆ. ಅಯ್ಯೋ ಭಗವಂತ, ಇದ್ದಕ್ಕಿದ್ದಾಗೆ ಇದೇನಾಗೋಯ್ತು? ಖುಷಿಯಾಗಿದ್ದಾಗ ಈ ದುಃಖದ ವಿಷ್ಯ ಶಿವಾನಿ ಮನ್ಸಲ್ಲೇ ಕಾಡಕ್ ಶುರು ಮಾಡತ್ತೆ. ಅವಳು ಇಲ್ಲಿಂದ ಸೀದಾ ತನ್ ಗಂಡನ್ ಮನೆಗೆ ಹೊರಟ್ಬಿಡ್ತಾಳೆ. ಆಗ ಅತುಲ್ನ ಕೆಲವು ಫ್ರೆಂಡ್ಸು ಅವನನ್ನ ಅಲ್ಲಿ ಕರ್ಕೊಂಡ್ ಬರ್ತಾರೆ. ಶಿವಾನಿ ನೋಡ್ತಾಳೆ, ಅತುಲ್ ವೀಲ್ ಚೇರ್ ಮೇಲೆ ಕೂತಿರ್ತಾನೆ. ಇದೇನಾಗೋಯ್ತು ನಿಮ್ಗೆ?
ನಾನು ಇನ್ಮೇಲೆ ಯಾವತ್ತೂ ನನ್ನ ಕಾಲ್ಗಳ ಮೇಲೆ ನಿಂತ್ಕೊಳಕ್ಕಾಗಲ್ಲ ಶಿವಾನಿ.
ನನ್ಗಂತೂ ಏನೂ ಅರ್ಥ ಆಗ್ತಿಲ್ಲ, ಏನ್ ಹೇಳ್ಬೇಕು ಅಂತ. ನನ್ ಕೈಲಿ ನಿಮ್ ಈ ಪರಿಸ್ಥಿತಿ ನೋಡಕ್ ಆಗ್ತಿಲ್ಲ.
ಇನ್ಮೇಲೆ ಇದೇ ಸತ್ಯ. ಇನ್ಮೇಲಿಂದ ನಾನೊಬ್ಬ ಕೆಲ್ಸಕ್ಕೆ ಬರ್ದಿರೋ ಥರ ಆಗ್ಬಿಡ್ತೀನಿ.
ಆಕ್ಸಿಡೆಂಟಲ್ಲಿ ತನ್ ಕಾಲಿನ್ ಜೊತೆಗೆ ಅತುಲ್ ತನ್ ಕೆಲ್ಸ ಕೂಡ ಕಳ್ಕೊಂಡಿದ್ದ. ಈಗ ಮನೆ ಖರ್ಚು ಮತ್ತೆ ಔಷಧಿಗಾಗಿ ಮನೇಲಿ ದುಡ್ಡು ಕಡ್ಮೆ ಆಗ್ತಾ ಇತ್ತು. ಹಾಗಾಗಿ ಶಿವಾನಿ ಕೆಲ್ಸ ಮಾಡ್ಬೇಕು ಅಂತ ನಿರ್ಧಾರ ಮಾಡ್ತಾಳೆ. ನನಗೇನು ಅರ್ಥ ಆಗ್ತಾ ಇಲ್ಲ, ನಾನ್ ಏನ್ ಮಾಡ್ಬೇಕು ಅಂತ. ನಾನ್ ನಿಮ್ಮಿಬ್ರನ್ನೂ ಇಲ್ಬಿಟ್ಟು ಸಿಟಿಗ್ ಹೋಗಿ ಕೆಲ್ಸ ಮಾಡಕ್ಕೂ ಆಗಲ್ಲ. ಮತ್ತೆ ಈ ಊರಲ್ಲಿ ಯಾವ ಕೆಲ್ಸನೂ ಸಿಗಲ್ಲ.
ನಾನು ತುಂಬಾ ದುರಾದೃಷ್ಟವಂತ ಶಿವಾನಿ. ನಾನ್ ಜೀವಂತವಾಗಿದ್ರೂ ನೀನ್ ಕೆಲಸ ಮಾಡೋ ಥರ ಆಯ್ತು.
ನೀವ್ ಈ ಥರ ಮಾತಾಡ್ಬೇಡಿ. ಗಂಡ ಹೆಂಡ್ತಿ ಒಬ್ರಿಗೊಬ್ರು ಆಸರೆ ಆಗಿರ್ಬೇಕು. ಮತ್ತೆ ನೀವೇನೂ ಯೋಚ್ನೆ ಮಾಡ್ಬೇಡಿ. ಯಾವ್ದಾದ್ರೂ ಒಂದು ದಾರಿ ಖಂಡಿತ ಸಿಗತ್ತೆ. ಶಿವಾನಿಗೆ ಒಂದು ಯೋಚ್ನೆ ಬರುತ್ತೆ. ಅವ್ರ ಊರಿಂದ ಸ್ವಲ್ಪ ದೂರದಲ್ಲಿ ಒಂದು ಚಿಕ್ಕ ಫ್ಯಾಕ್ಟ್ರಿ ಇದೆ. ಅಲ್ಲಿ ತುಂಬಾ ಜನ ಕೆಲ್ಸ ಮಾಡ್ತಾ ಇದಾರೆ. ಮತ್ತೆ ಇವಳು ಅವ್ರಿಗೋಸ್ಕರ ಇನ್ಮೇಲೆ ಮಧ್ಯಾಹ್ನ ಅಡ್ಗೆ ಮಾಡ್ಬೇಕು ಅಂತ. ಈಗ ಶಿವಾನಿ ಫ್ಯಾಕ್ಟ್ರಿ ಹತ್ರನೇ ಅವಳು ಒಂದು ಚಿಕ್ಕ ಹೋಟೆಲ್ನ ಓಪನ್ ಮಾಡ್ತಾಳೆ. ನನಗ್ ಸಹಾಯ ಮಾಡು ಕೃಷ್ಣ ಪರಮಾತ್ಮ, ನಾನ್ ಇವತ್ತಿನ್ವರ್ಗೂ ಯಾವತ್ತೂ ಅಡ್ಗೆ ಮಾಡಿಲ್ಲ. ನಾನು ಕಿಚಡಿ ಮಾಡ್ತೀನಿ. ಇಲ್ಲಿನ್ ಎಲ್ಲಾ ಜನಗಳಿಗೆ ನಾನ್ ಮಾಡಿರೋ ಕಿಚಡಿ ಇಷ್ಟ ಆಗ್ಬೋದು. ಶಿವಾನಿ ಒಂದು ಪಾತ್ರೆನಲ್ಲಿ ಕಿಚಡಿ ರೆಡಿ ಮಾಡ್ತಾಳೆ ಮತ್ತೆ ಮಧ್ಯಾಹ್ನದಲ್ಲಿ ಫ್ಯಾಕ್ಟ್ರಿ ಹತ್ರ ಹೋಗಿ ಎಲ್ರನ್ನೂ ಕರೀತಾಳೆ. ಅಣ್ಣ, ಎಲ್ರೂ ಬನ್ನಿ, ಬಿಸಿ ಬಿಸಿ ಕಿಚಡಿ ರೆಡಿ ಇದೆ, ಬನ್ನಿ ಬನ್ನಿ, ನಿಮ್ಗೆಲ್ಲಾರ್ಗೂ ಕಡ್ಮೆ ಬೆಲೆಗೆ ಮನೇಲ್ ಮಾಡಿರೋ ಕಿಚಡಿ ಸಿಗತ್ತೆ. ಶಿವಾನಿ ಮಾತನ್ನ ಕೇಳಿ ತುಂಬಾ ಜನ ಕೆಲ್ಸಗಾರರು ಅವಳತ್ರ ಕಿಚಡಿ ತಿನ್ನೋಕೆ ಅಂತ ಬರ್ತಾರೆ. ಆ ಕಿಚಡಿ ಈಗ ತಾನೇ ಮಾಡಿದ್ರಿಂದ ಅಲ್ಲಿ ಬಂದಿರೋಂಥ ಎಲ್ಲಾ ಜನ್ರಿಗೂ ಕಿಚಡಿ ಇಷ್ಟ ಆಗತ್ತೆ.
ಹೇಳ್ಬೇಕು ಅಂದ್ರೆ ಈ ಕಿಚಡಿಲಿ ಅಂತ ವಿಶೇಷ ಏನೂ ಇಲ್ಲ. ಇದೀಗ ಬಿಸಿ ಬಿಸಿ ಆಗಿರೋದ್ರಿಂದ ತಿನ್ನೋಕ್ ಸ್ವಲ್ಪ ಮಜಾ ಬರ್ತಿದೆ ಅಷ್ಟೇ.
ಇವತ್ತು ಮೊದಲನೇ ದಿನಾನೇ ಶಿವಾನಿಯ ಕಿಚಡಿ ತುಂಬಾ ಜೋರಾಗಿ ವ್ಯಾಪಾರ ಆಗತ್ತೆ. ಶಿವಾನಿಗಂತೂ ತುಂಬಾನೇ ಖುಷಿಯಾಗತ್ತೆ. ಮತ್ತೆ ಅವಳು ಸಂಪಾದನೆ ಮಾಡಿರೋ ದುಡ್ಡಿಂದ ತನ್ ಗಂಡನ ಔಷಧಿ ಎಲ್ಲ ತಗೊಂಡು ಮನೆಗ್ ಹೋಗ್ತಾಳೆ.
ತಗೊಳ್ಳಿ, ಔಷ್ಧಿ ತಿನ್ನಿ, ನಿಮ್ಗೆ ಆರಾಮ್ ಅನ್ಸತ್ತೆ.
ಔಷಧಿ ತರೋದಕ್ಕೆ ನಿನ್ನ ಹತ್ರ ದುಡ್ಡೆಲ್ಲಿಂದ ಬಂತು?
ನನ್ ಹೋಟೆಲಲ್ಲಿ ಇವತ್ತು ತುಂಬಾ ಚೆನ್ನಾಗಿ ವ್ಯಾಪಾರ ಆಯ್ತು. ಈಗ ನಿಧಾನ್ವಾಗಿ ಶಿವಾನಿ ಹೋಟೆಲಲ್ಲಿ ಗ್ರಾಹಕರ ಸಂಖ್ಯೆ ಜಾಸ್ತಿ ಆಗ್ತಾ ಇತ್ತು. ಆಗ ಶಿವಾನಿಗೆ ಅನ್ನಿಸ್ತಾ ಇತ್ತು, ಅವಳು ತನ್ ಗಂಡನ್ ಮನೆ ಜೊತೆಲಿ ತನ್ ತವ್ರ್ ಮನೆ ಖರ್ಚ್ ಕೂಡ ನೋಡ್ಬೋದು ಅಂತ. ಆದ್ರೆ ಅವಳ ಈ ಖುಷಿ ಕೂಡ ತುಂಬಾ ದಿನ ಉಳಿಯೋದಿಲ್ಲ. ಯಾಕೆಂದ್ರೆ ಕೆಲ್ಸಗಾರರಿಗೆ ಇತ್ತೀಚೆಗೆ ಶಿವಾನಿ ಕಿಚಡಿ ಇಷ್ಟ ಆಗಲ್ಲ.
ಮೊದ್ಮೊದ್ಲು ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ನಮ್ಗೆ ತುಂಬಾನೇ ಮಜಾ ಬರ್ತಾ ಇತ್ತು. ಆದ್ರೆ ಪ್ರತಿದಿನ ಇದನ್ನ ತಿಂದು ತಿಂದು ನಮ್ಮ ನಾಲಿಗೆ ರುಚಿನೇ ಹಾಳಾಗೋಗಿದೆ.
ಏನಾಯ್ತು ಅಣ್ಣ, ನಿಮ್ಗೆ ಕಿಚಡಿ ಇಷ್ಟ ಆಗ್ಲಿಲ್ವಾ?
ನೋಡಮ್ಮ, ಈ ಕಿಚಡಿ ಇಷ್ಟ ಆಗ್ಬೇಕು ಅಂದ್ರೆ ಇದರಲ್ಲಿ ಸ್ವಲ್ಪ ರುಚಿ ಇರ್ಬೇಕು ತಾನೆ. ನಾವು ನೀನು ಮಾಡ್ತಿದ್ದ ಕಿಚಡಿ ಯಾಕೆ ತಿಂತಾ ಇದ್ವಿ ಅಂದ್ರೆ, ನಾವು ತರ್ತಿದ್ದ ಊಟ ಬೆಳಿಗ್ಗೆ ಕಟ್ಟಿರೋದ್ರಿಂದ ತಣ್ಣಗಾಗ್ತಿತ್ತು. ಆದ್ರೆ ನಮ್ಗನ್ನಿಸ್ತಿದೆ ನಿನ್ನ ಈ ಕಿಚಡಿಯ ರುಚಿಗಿಂತ ನಮ್ಮ ತಣ್ಣಗಿರೋ ತಿಂಡಿನೇ ರುಚಿಯಾಗಿರುತ್ತೆ.
ಆ ಕೆಲ್ಸಗಾರ ಶಿವಾನಿ ಮಾಡಿರೋ ಕಿಚಡಿನ ಎಸ್ದು ಬಿಡ್ತಾನೆ ಮತ್ತೆ ತನ್ ಮನೆಯಿಂದ ತಂದಿರೋ ಟಿಫನ್ ತಿನ್ನಕ್ ಶುರು ಮಾಡ್ತಾನೆ. ಇದನ್ನ ನೋಡಿ ಶಿವಾನಿಗೆ ತುಂಬಾನೇ ಬೇಜಾರಾಗತ್ತೆ. ಅಣ್ಣ, ನಾನ್ ಕಿಚಡಿನ ಬಿಸಿ ಮಾಡ್ಕೊಡ್ತೀನಿ, ಆಗ ನಿಮ್ಗೆ ಇಷ್ಟ ಆಗ್ಬೋದು ಅನ್ಸತ್ತೆ.
ಇವಾಗ ಯಾಕಮ್ಮ ಬಿಸಿ ಮಾಡ್ತೀಯಾ? ನೀನ್ ಈಗ ತಾನೇ ಕಿಚಡಿ ಮಾಡಿದ್ದಲ್ವಾ? ಪದೇ ಪದೇ ಯಾಕೆ ಬಿಸಿ ಮಾಡೋಕ್ ಹೋಗ್ತೀಯಾ? ಅದು ಅಲ್ದೆ ಇದ್ರಲ್ಲಿ ರುಚಿನೇ ಇಲ್ಲ. ಇದು ಬಿಸಿ ಮಾಡಿದ್ರೇನು ತಣ್ಣಗಿದ್ರೇನು ಏನು ಉಪಯೋಗ ಇಲ್ಲ. ಇನ್ ಮುಂದೆ ನಾನು ಯಾವತ್ತೂ ಕೂಡ ನಿನ್ನ ಈ ಹೋಟೆಲ್ಗೆ ಕಿಚಡಿ ತಿನ್ನೋದಕ್ಕೆ ಬರೋದೇ ಇಲ್ಲ.
ಆ ಕೆಲ್ಸಗಾರ ಅಲ್ಲಿಂದ ಎದ್ದು ಹೊರಟೋಗ್ಬಿಡ್ತಾನೆ. ಅವನ್ ಜೊತೆಲಿ ಇನ್ನೂ ಸಾಕಷ್ಟು ಕೆಲ್ಸಗಾರರು ಕಿಚಡಿ ತಿಂದೆ ಹಾಗೆ ಎದ್ದೋಗ್ತಾರೆ. ಶಿವಾನಿ ಈಗ ತುಂಬಾನೇ ಯೋಚನೆ ಮಾಡಕ್ ಶುರು ಮಾಡ್ತಾಳೆ ಮತ್ತೆ ಅವಳು ಹೋಟೆಲ್ನ ಹಾಗೆ ಬಿಟ್ಟು ಅಲ್ಲಿಂದ ಸೀದಾ ಮನೆಗ್ ಹೋಗ್ತಾಳೆ.
ಶಿವಾನಿ, ನನ್ನ ಔಷಧಿಗಳು ಖಾಲಿಯಾಗಿದೆ. ನೀ ನನಗೆ ಹೊಸ ಔಷಧಿಗಳು ತರಕ್ಕಾಗತ್ತಾ?
ಈ ಮಾತನ್ನ ಕೇಳಿ ಶಿವಾನಿ ಕಣ್ಣಲ್ಲಿ ನೀರ್ ಬಂದ್ಬಿಡತ್ತೆ. ಯಾಕೆಂದ್ರೆ ಅವಳತ್ರ ಈಗ ಸ್ವಲ್ಪ ಕೂಡ ದುಡ್ಡಿರಲ್ಲ. ಈಗ ಪಾಪ ಅವಳು ಔಷಧಿನ ಎಲ್ಲಿಂದ ತರ್ಬೇಕು?
ಏನಾಯ್ತು ಶಿವಾನಿ? ಯಾವುದೋ ಯೋಚನೆಯಲ್ಲಿದೆಯಾ ಅನ್ಸುತ್ತೆ. ಎಲ್ಲ ಸರಿಯಾಗಿದೆ ತಾನೆ?
ಹಾ, ಎಲ್ಲ ಸರಿ ಇದೆ. ಅದು ನನ್ ಕಣ್ಣಿಗೆ ಧೂಳ್ ಬಿದ್ಬಿಟ್ಟಿತ್ತು, ಕಣ್ಣು ಉರಿತಾ ಇದೆ, ಅದಕ್ಕೆ ಕಣ್ಣಿಂದ ನೀರ್ ಬರ್ತಾ ಇದೆ. ನಾನ್ ನಿಮ್ಗೆ ಔಷಧಿ ತಂದ್ಕೊಡ್ತೀನಿ. ಶಿವಾನಿ ಮನೆಯಿಂದ ಏನೋ ಹೊರಟ್ಬಿಟ್ಲು, ಆದ್ರೆ ದುಡ್ಡಿಲ್ದೆ ಔಷಧಿ ಏನು? ಈಗಿನ್ ಕಾಲದಲ್ಲಿ ಆಸ್ಪತ್ರೆ ಅಡ್ರೆಸ್ ಕೂಡ ಸಿಗೋದಿಲ್ಲ. ಈ ಮಾತು ಅವಳಿಗೆ ತುಂಬಾ ಚೆನ್ನಾಗ್ ಗೊತ್ತಿತ್ತು. ಅವಳು ಕಷ್ಟದ ಸಮಯದಲ್ಲಿ ಕೃಷ್ಣ ಪರಮಾತ್ಮನ್ನ ನೆನಪ್ ಮಾಡ್ಕೋತಾಳೆ. ಹೇ ಭಗವಂತ, ನನಗ್ ಸಹಾಯ ಮಾಡು. ನಾನೀಗ ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿದ್ದೀನಿ. ಮನೇಲಿ ನನ್ ಗಂಡ ವೀಲ್ ಚೇರ್ ಮೇಲ್ ಕೂತಿದ್ದಾರೆ. ನನ್ ತವ್ರ ಮನೇಲಿ ನನ್ನ ಅಪ್ಪ ಅಮ್ಮನಿಗ್ ಕೂಡ ಆರೋಗ್ಯ ಸರಿ ಇಲ್ಲ. ನಾನೇನ್ ಮಾಡ್ಲಿ? ನನ್ಗೇನಾದ್ರೂ ಒಂದ್ ದಾರಿ ತೋರ್ಸಿ. ಶಿವಾನಿ ಕೃಷ್ಣನನ್ನ ಬೇಡ್ಕೋತಾನೆ ಇರ್ತಾಳೆ. ಅಷ್ಟ್ರಲ್ಲಿ ಅವಳಿಗೆ ಒಂದು ಹಸು ಕರೀತಿರೋ ಶಬ್ದ ಕೇಳ್ಸತ್ತೆ.
ಅಮ್ಮ, ಅಮ್ಮ.
ಶಬ್ದ ಕೇಳಿ ಶಿವಾನಿ ಹಸು ಹತ್ರಕ್ ಹೋಗ್ತಾಳೆ. ನನ್ಗನ್ನಿಸ್ತಿದೆ ಕೃಷ್ಣ ಪರಮಾತ್ಮ ನನ್ ಸಹಾಯಕ್ಕೆ ಇದನ್ನ ಕಳ್ಸಿದಾರೆ. ಆದ್ರೆ ಇದು ತುಂಬಾ ಹಸ್ಕೊಂಡಿದೆ ಅನ್ನಿಸ್ತಿದೆ. ನಾನೇ ಇದಕ್ಕೆ ಮೊದ್ಲು ಸಹಾಯ ಮಾಡ್ಬೇಕು. ಶಿವಾನಿ ಆ ಹಸುನ ತನ್ ಹಿಂದೆ ಹಿಂದೆ ಹೋಟೆಲ್ ಕಡೆಗೆ ಕರ್ಕೊಂಡ್ ಹೋಗ್ತಾಳೆ. ಮತ್ತೆ ಹೋಟೆಲ್ಗ್ ಹೋಗ್ತಿದ್ದಾಗೆ ಅವಳು ಇವತ್ತು ಮಾಡಿರೋ ಪೂರ್ತಿ ಕಿಚಡಿನ ಹಸುಗೆ ಕೊಟ್ಬಿಡ್ತಾಳೆ. ಆ ಕಿಚಡಿನ ಕೆಲ್ಸದವ್ರು ಯಾರೂ ತಿನ್ನೋದಕ್ಕೆ ಬೇಡ ಅಂತಿದ್ರು. ತಗೋ ಗೋಮಾತೆ, ಇದನ್ನ ತಿನ್ಬಿಡು, ನಿನ್ ಹಸಿವು ಇಂಗ್ ಹೋಗತ್ತೆ. ಹಸುಗೆ ತುಂಬಾ ಹಶ್ವಾಗಿರತ್ತೆ, ಅದಕ್ಕೆ ಅದು ಪೂರ್ತಿ ಕಿಚಡಿನ ತಿಂದ್ಬಿಡತ್ತೆ. ಈಗ ಶಿವಾನಿ ಹಸುನ ತನ್ ಮನೆಗೆ ಕರ್ಕೊಂಡ್ ಹೋಗ್ತಾಳೆ. ಸಂಜೆ ಹೊತ್ತಲ್ಲಿ ಮತ್ತೆ ಹಸು ಜೋರಾಗಿ ಕೂಗಕ್ ಶುರು ಮಾಡತ್ತೆ. ಆಗ ಅವಳು ಅದಕ್ಕೆ ಮೇವ್ ಹಾಕ್ತಾಳೆ. ಆಗ ಅವಳ ದೃಷ್ಟಿ ಹಸು ಕೆಚ್ಚಲ್ ಮೇಲ್ ಹೋಗತ್ತೆ. ಆಗ ಅವಳಿಗೆ ಹಾಲ್ ಕರಿಯೋ ಯೋಚನೆ ಬರತ್ತೆ. ನನ್ಗನ್ಸತ್ತೆ ಈ ಹಸು ಹಾಲ್ ಕೊಡತ್ತೆ ಅಂತ, ಒಂದ್ಸಲ ಹಾಲ್ ಕರ್ದ್ ನೋಡ್ತೀನಿ. ಶಿವಾನಿ ಮನೆಯಿಂದ ಒಂದು ಬಕೆಟನ್ನ ತಗೊಂಡ್ ಬರ್ತಾಳೆ. ಅವಳು ಹಾಲನ್ನ ಕರೀತಾಳೆ. ಈ ಹಸು ಅಂತೂ ತುಂಬಾ ಒಳ್ಳೇದು, ಅದು ಹಾಲ್ ಕೊಡೋದಕ್ಕೆ ಶುರು ಮಾಡ್ಬಿಡತ್ತೆ. ಆ ಹಾಲಲ್ಲಿ ಒಂದು ಚಮತ್ಕಾರನೇ ಇತ್ತು ಮತ್ತದು ಒಂದೇ ಸಾರಿಗೆ ಒಂದು ಬಕೆಟ್ ಹಾಲನ್ನ ಕೊಡುತ್ತೆ. ಅರೆ ವಾ ಗೋಮಾತೆ, ನೀನಂತೂ ಚಮತ್ಕಾರನೇ ಮಾಡ್ಬಿಟ್ಟೆ. ನಾನೀಗ ಈ ಹಾಲಿಂದ ಪನ್ನೀರ್ ಮಾಡ್ತೀನಿ ಮತ್ತೆ ನನ್ ಹೋಟೆಲ್ನ ಮತ್ತೆ ಶುರು ಮಾಡ್ತೀನಿ. ಶಿವಾನಿ ಹಸುವಿನ ಹಾಲಿಂದ ಪನ್ನೀರ್ ಮಾಡ್ತಾಳೆ. ಆ ಪನ್ನೀರಂತೂ ವಜ್ರ ತರ ಹೊಳಿತಾ ಇರತ್ತೆ. ಮತ್ತೆ ಅವಳು ಆ ಪನ್ನೀರ್ ತಗೊಂಡ್ ಹೋಗಿ ತನ್ನ ಹೋಟೆಲ್ನಲ್ಲಿ ಪನ್ನೀರ್ ಖಿಚಡಿ ಮಾಡ್ತಾಳೆ. ಮತ್ತೆ ಆ ಜಾದೂ ಪನ್ನೀರ್ ಖಿಚಡಿಯ ವಾಸನೆಗೆ ಮತ್ತೆ ಕೆಲಸಗಾರರೆಲ್ಲ ಆ ಹೋಟೆಲ್ಗೆ ತಿನ್ನೋದಕ್ ಬರ್ತಾರೆ.
ಇವತ್ತಂತೂ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ನೀನಿವತ್ತೇನ್ ಮಾಡಿದ್ಯೋ ಅದನ್ನ ಬೇಗ ಕೊಡಮ್ಮ.
ಶಿವಾನಿ ಎಲ್ರಿಗೂ ಆ ಜಾದೂ ಪನ್ನೀರ್ ಕಿಚಡಿನ ತಿನ್ನಿಸ್ತಾಳೆ. ಎಲ್ರಿಗೂ ಆ ಕಿಚಡಿ ತುಂಬಾನೇ ಇಷ್ಟ ಆಗತ್ತೆ. ಮತ್ತೆ ಈಗ ಶಿವಾನಿ ಹೋಟೆಲ್ ಮತ್ತೆ ಶುರುವಾಗ್ಬಿಡತ್ತೆ. ಈಗ ಅವಳು ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡ್ತಿದ್ದಾಳೆ. ಈಗ ಅವಳ ಗಂಡನ ಔಷಧಿ ಜೊತೆ ಜೊತೆಗೆ ಅವ್ರ ಅಪ್ಪ ಅಮ್ಮನ ಅವಶ್ಯಕತೆಗಳ್ನೂ ಪೂರೈಸ್ತಾಳೆ. ಮತ್ತೆ ಇದಾದ್ ನಂತ್ರ ಶಿವಾನಿ ಹೋಟೆಲ್ ಪನ್ನೀರ್ ಖಿಚಡಿ ಹೋಟೆಲ್ ಅಂತಾನೆ ಫೇಮಸ್ ಆಗತ್ತೆ.
Koo Koo T V.